ವಿಶ್ವ ತುಳು ಬಂದಲ ಎಂಕಲೈತೆ ತೊಜಿಪ ಪುನವು ಮಕರ ಚೋರ್ನ. ಉಂದು ಪೇರು ಬರ್ಪುನ ಮರ ಪಂಡ ಪಾಳೆದ ಮರಟ ಪನ್ಪುನಂಚಿನ ಒಂಜಿ ಸೊತ್ತು. ಈಗ ಮಕರ ಚೋರ್ನ ಪನ್ಪೆರ್. ಚೋರ್ನ ಮೂರ್ತ ಗಲಸುನಂಚಿನವು. ಉಂದು ಮೂರ್ತ ಕಬೆ ಅಂದ್ ಪನ್ಪೆರ್. ಉಂದು ಮದಿಮೆದ ಪೊರ್ತುಡು ಮದಿಮೆಗ್ ದುಂಬು ಮೂರ್ತ ಮನ್ಪುನಂಚಿನ ಕಬೆ. ಉಂದುಲ ಪಾಳೆದ ಮರಟ್ ಮನ್ಪುನಂಚಿನ. ಉಂದೆಕ್ ಮುಂಡಾಸು ಪೂರ ಕಟ್ಟುನ ಕ್ರಮ ಉಂಡು ತೂಲೆ. ಬೊಕ್ಕ ನಮ್ಮ ಒವು ನಮಕ್ ಸಂಪ್ರದಾಯ ಮನ್ಪು ಐನೆನ್ ದೀಪುನಂಚಿನ ಕ್ರಮ ಉಂಡು. ಭಸ್ಮ ಪಾಡ್ನಗ ಭಸ್ಮ ಪಾಡುವೆರ್, ಕುಂಕುಮ ಪಾಡ್ನಗ ಕುಂಕುಮ ಪಾಡುವೆರ್. ಬೊಕ್ಕ ಉಂದೆನ್ ತುಳಸಿ ಕಟ್ಟೆದ ಹೆಚ್ಚಾದ್ ಎಡತ ಭಾಗಡ್ ದೀಪೆರ್. ಮೂಡಾಯಿಗ್ ಬೆಮ್ಮೆರೆ ಸುತ್ತೆ ದೀದ್, ಬೆಮ್ಮೆರೆ ಸುತ್ತೆ ದೀನೆರ್ದ್ ಬೊಕ್ಕ ಬೆಮ್ಮೆರೆ ಸುತ್ತೆದ ಎದುರುಡು ತುಡರ್ ದೀದ್ ಅಂಚನೆ ಅದಕ್ಕೆ ಭಸ್ಮ ಪಾಡುವೆರ್. ಕೆಲವರು ಭಸ್ಮ ಪಾಡ್ದು ಕುಂಕುಮದ ಬೊಟ್ಟಾಡ್ವೆರ್. ಪ್ರಾರ್ಥನೆ ಮನ್ಪೆರುಂಡು. ಉಂದೆತ ಎದುರುಡು ಉಂತುದು ಮುಡಾಯಿಗ್ ಮೋನೆ ಪಾಡ್ದು ಪ್ರಾರ್ಥನೆ ಮನ್ಪೆರುಂಡು. ಕುಟುಂಬ ಸಂಸಾರ ಇತ್ತುದು, ಗುರು ಹಿರಿಯರು ಇತ್ತುದು, ಮಾತೆರ್ಲ ಇತ್ತುದು ಪ್ರಾರ್ಥನೆ ಮನ್ಪುನಂಚಿನ ಒಂಜಿ ಮೂರ್ತ ಕಬೆ ತುಳುನಾಡ್ದ ಮದಿಮೆದ ಒಂಜಿ ಎಡ್ಡೆ ಕೆಲಸ ಉಪ್ಪುನಂಚಿನ ಒಂಜಿ ಕೆಲಸದ ಸೊಲ್ಮೆ.